ನಿಮಗೆ ನಂಬಿಕೆ ಇಲ್ಲ ಫ್ರೆಂಡ್ಸ್, ಅಂದರೆ ನಿಮಗೆ ಕ್ಲಾರಿಟಿ ಇಲ್ಲ. ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಬಟ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಹಾಗಾಗಿ ನೀವು ಇಂಟ್ಯೂಷನ್ ಜೊತೆ ಕನೆಕ್ಟ್ ಆಗಿ ನೀವು ಮೆಜಿಷಿಯನ್ ಅನ್ನೋದನ್ನ ಮರಿಬೇಡಿ. ನೀವೇನು ಅಂದ್ಕೊಂಡಿದ್ದೀರಾ ಅದನ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ನಿಮ್ಮ ಕೈಯಲ್ಲಿ ಆಗುತ್ತೆ. ಸೊ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇಟ್ಟು ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಸೊ ಒಂದು ಶಿವ message ಏನಿದೆ ಅಂತ ನೋಡೋಣ. Third eye chakra, connect with the divine guidance. Friends, ನಿಮಗೆ ಡಿವೈನ್ ಗೈಡೆನ್ಸ್ ಇದೆ ಫ್ರೆಂಡ್ಸ್, ಡಿವೈನ್ ಸಪೋರ್ಟ್ ಇದೆ. ಸೊ ಡಿವೈನ್ ಮೆಸೇಜಸ್ನ ತಗೊಳ್ಳಿ. ಹೈಯರ್ ಪವರ್ ಜೊತೆ ಕನೆಕ್ಟ್ ಆಗಿದ್ದೀರಾ ನೀವು, ಮ್ಯಾನಿಫೆಸ್ಟ್ ಮಾಡೋ ಎಬಿಲಿಟೀಸು ನಿಮಗಿದೆ. ಸೊ ನೀವು ಸ್ವಲ್ಪ ಕರೇಜಸ್ ಆಗಿ ಬೋಲ್ಡಾಗಿ ನಿಮ್ಮ ಪ್ಲ್ಯಾನ್ಸ್ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ. ಡಿವೈನ್ ಜೊತೆ ಕನೆಕ್ಟ್ ಮಾಡಿ, ಡಿವೈನ್ ಗೈಡೆನ್ಸ್ ಸಿಗುತ್ತೆ ನಿಮಗೆ ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಈ ಕಾರ್ಡ್ ಏನು ಹೇಳುತ್ತಂದರೆ, this card emphasise the significance of harmonising your third eye chakra to establish a profound connection with Lord Shiva and receive his divine guidance. So ನಿಮಗೆ ಡಿವೈನ್ ಗೈಡೆನ್ಸು ಮತ್ತು ಹೈಯರ್ ಪವರ್ ಎರಡೂ ಕಾರ್ಡ್ ಬಂದಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು, ಇದು ಹೈಯರ್ ಪವರು, ಇದು ಡಿವೈನ್ ಗೈಡೆನ್ಸು. ಸೊ ನಿಮಗೆ ಯೂನಿವರ್ಸು ಯಾವಾಗಲೂ ಗೈಡ್ ಮಾಡ್ತಾರೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ನಿಮಗೆ ನಿಮ್ಮ ಲೈಫಲ್ಲಿ ಗೊತ್ತು ಇಂಪಾರ್ಟೆಂಟ್ message ಏನು ನೀವು ತಿಳ್ಕೊಬೇಕು ನಿಮ್ಮ ಲೈಫ್ ಬಗ್ಗೆ ಅಂದರೆ, ನೀವು ಯೂನಿವರ್ಸ್ನ ತುಂಬಾ ನಂಬಿದ್ದೀರಾ, ಯೂನಿವರ್ಸ್ ಯಾವಾಗಲೂ ನಿಮ್ಮನ್ನು ಗೈಡ್ ಮಾಡ್ತಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕು ಫ್ರೆಂಡ್ಸ್. ಯಾವುದೇ ಡಿಫಿಕಲ್ಟ್ ಸಿಚುವೇಶನ್ ಇರ್ಬೋದು, ಇಲ್ಲ ಈಸಿ ಸಿಚುವೇಶನ್ ಇರ್ಬೋದು, ನಿಮ್ಮ ಲೈಫಲ್ಲಿ ಯಾವಾಗಲೂ ಗ್ರ್ಯಾಟಿಟ್ಯೂಡ್ನ ಎಕ್ಸ್ಪ್ರೆಸ್ ಮಾಡಿ ಯೂನಿವರ್ಸ್ಗಂತ ಹೇಳ್ತೀನಿ. ಅಂದರೆ ಹ್ಯಾಪಿ ಮೂಮೆಂಟ್ಸಲ್ಲಿ ಬರೀ ಕಷ್ಟ ಬಂದಾಗ ಮಾತ್ರನೇ ದೇವ್ರಿಗೆ ದೇವ್ರ ಹತ್ರ ಪ್ರೇ ಮಾಡೋದಲ್ಲ, ನೀವು ಖುಷಿ ಆದಾಗ ನಿಮಗೆ ಬೇಕಾಗಿದ್ದು ಸಿಕ್ಕಿದಾಗನೂ ದೇವರಿಗೆ thanks ಹೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮದು ಹೈಯರ್ ಪವರ್ ಜೊತೆ ಸ್ಪಿರಿಚುವಲ್ ಕನೆಕ್ಷನ್ ಸ್ಟ್ರಾಂಗ್ ಆಗಿದೆ. ಬಟ್ ಆ್ಯಂಡ್ ಡಿವೈನು ನಿಮ್ಮನ್ನು ಯಾವಾಗಲೂ ನಿಮ್ಮ ಲೈಫಲ್ಲಿ ಇಲ್ಲಿವರೆಗೂ ನೀವು ನೋಡಿದ್ರೂ ನಿಮ್ಮ ಲೈಫಲ್ಲಿ ಯಾವಾಗಲೂ ಡಿವೈನ್ ಗೈಡ್ ಮಾಡಿದ್ದಾರೆ. ಅದು ನಿಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು, but divine has always guided in your life. And please continue your connection with universe ಅಂತ ಹೇಳ್ತೀನಿ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು ಫ್ರೆಂಡ್ಸ್. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇದ್ರದ್ದು ಲಾಂಗ್ ವಿಡಿಯೋ ಬೇಕಂದರೆ ಲೆವೆನ್ ಲೆವೆನ್ ಅಂತ ಟೈಪ್ ಮಾಡಿ ಕಮೆಂಟಲ್ಲಿ. ಸೊ ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ರೆ please subscribe to my channel. So thank you for watching friends.